ನಿಮ್ಮ ಕೈಯಲ್ಲಿ ಇದೆಯೇ ಅದ್ಭುತ ಯೋಗ ಕೊಡುವ ಈ ಚಿಹ್ನೆ? Oval symbol on thumb finger, ಗೋಧಿ ಕಾಳಿನ ಚಿಹ್ನೆ ನಿಮ್ಮ ಹೆಬ್ಬೆರಳ ಮೇಲೆ. ವೀಕ್ಷಕರೇ, ಇವತ್ತಿನ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಮುಂದಿನ ವಿಡಿಯೋ ಮಾಹಿತಿಗಾಗಿ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋ ಪ್ರಾರಂಭಿಸುವ ಮೊದಲು ಸಾಮಾನ್ಯ ಸೂಚನೆ. ವೀಕ್ಷಕರು ಪುರುಷರಾಗಿದ್ದಲ್ಲಿ ತಮ್ಮ ಬಲ ಅಂಗೈಯನ್ನು ಅಥವಾ ರೈಟ್ ಹ್ಯಾಂಡ್, ಸ್ತ್ರೀಯರಾಗಿದ್ದಲ್ಲಿ ಎಡ ಅಂಗೈಯನ್ನು ಅಥವಾ ಲೆಫ್ಟ್ ಹ್ಯಾಂಡ್ ಪರಿಗಣಿಸಬೇಕು. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹೆಬ್ಬೆರಳಿನ ಮೇಲೆ ಅಂದರೆ Thumbfinger ಮೇಲೆ ಇರುವ ಗೋಧಿ ಕಾಳು ಚಿಹ್ನೆ ಫಲವನ್ನು ತಿಳಿದುಕೊಳ್ಳೋಣ. ಇದನ್ನು ಸಾಮಾನ್ಯವಾಗಿ Oval Symbol, ಯವರೇಖೆ ಅಥವಾ ಅನ್ನರೇಖೆ ಅಂತ ಕೂಡ ಕರೆಯುತ್ತಾರೆ. ಈ ತರಹದ ಚಿಹ್ನೆ ನಮ್ಮ ಕೈಯಲ್ಲಿ ಇದ್ದರೆ ಇದು ಶುಭವೋ ಅಥವಾ ಅಶುಭವೋ, ಇದರ ಫಲ ಏನು ಎನ್ನುವುದು ಸಾಮಾನ್ಯರ ಪ್ರಶ್ನೆಯಾಗಿದೆ. ವೀಕ್ಷಕರೇ, ಸಂಪೂರ್ಣ ಗೋಧಿ ಕಾಳಿನ ಆಕಾರ ನಿಮ್ಮ ಕೈ ಹೆಬ್ಬೆರಳ ಮೇಲೆ ಇದ್ದರೆ ಅದು ಒಂದು ಶುಭ ಚಿಹ್ನೆ, ಹಾಗೆ ಅದ್ಭುತ ಯೋಗವನ್ನು ಸೂಚಿಸುತ್ತದೆ. ಹಾಗಾದರೆ ಈ ಚಿಹ್ನೆಯನ್ನು ಹೊಂದಿಲ್ಲದೇ ಇದ್ದಲ್ಲಿ ಅಥವಾ ಸಂಪೂರ್ಣ ಆಕಾರದ ಹೊಂದಿಲ್ಲದ ಚಿಹ್ನೆ ಇದ್ದಲ್ಲಿ ಏನು ಫಲ, ಎಲ್ಲವನ್ನು ನೋಡೋಣ ಬನ್ನಿ. ನಾವು ಮೊದಲನೇದಾಗಿ ಸಂಪೂರ್ಣ ಗೋಧಿ ಕಾಳಿನ ಆಕಾರದ ಚಿಹ್ನೆಯನ್ನು ಇಲ್ಲಿ ನೋಡೋಣ. ಹೆಬ್ಬೆರಳಿನ ಮಧ್ಯಭಾಗದಲ್ಲಿ ಸಂಪೂರ್ಣವಾಗಿ ಇರುವುದೋ ಅಂತಹ ವ್ಯಕ್ತಿಯು ಜೀವನದಲ್ಲಿ ಸುಖ ಸೌಖ್ಯವಂತನು ಆಗಿರುತ್ತಾನೆ, ಐಶ್ವರ್ಯವಂತನು ಹಾಗೂ ಸ್ವಂತ ಮನೆ, ಸಕಲ ಸೌಕರ್ಯವುಳ್ಳವನು ಮತ್ತು ಜೀವನ ಪರ್ಯಂತ ಊಟಕ್ಕೆ ಏನೂ ತೊಂದರೆ ಇಲ್ಲದವನು ಆಗುತ್ತಾನೆ. ಈ ಚಿಹ್ನೆ ಯಾವುದೇ ವ್ಯಕ್ತಿಯ ಕೈಯಲ್ಲಿ ದೊಡ್ಡದಾಗಿ ಸ್ಪಷ್ಟವಾಗಿ ಇದ್ದರೆ ಅದ್ಭುತ ಫಲವನ್ನು ನಿರೀಕ್ಷಿಸಬಹುದು. ಚಿಕ್ಕದಾಗಿ ಇದ್ದರೆ, ಅಸ್ಪಷ್ಟವಾಗಿದ್ದರೆ ಮಧ್ಯಮ ಫಲವೆಂದು ಪರಿಗಣಿಸಬೇಕು. ಹಾಗಾದರೆ ಈ ಚಿಹ್ನೆ ಎರಡೂ ಕೈಗಳಲ್ಲಿ ಇಲ್ಲದೇ ಇದ್ದರೆ, ಗೋಧಿ ಕಾಳಿನ ಆಕೃತಿ ಇಲ್ಲದೆ ಸಾಮಾನ್ಯ ನೇರ ರೇಖೆ ಇದ್ದರೆ ಅಂತಹ ವ್ಯಕ್ತಿಯು ಕಷ್ಟಜೀವಿಯಾಗುತ್ತಾನೆ. ಕೆಲವೊಂದು ಸಲ ಊಟಕ್ಕೆ ತೊಂದರೆ ಪಟ್ಟ ಸಂದರ್ಭಗಳು ಜೀವನದಲ್ಲಿ ನಡೆದಿರುತ್ತವೆ. ಹಾಗೆ ಈ ವ್ಯಕ್ತಿಗೆ ಶ್ರಮಕ್ಕೆ ತಕ್ಕ ಫಲವನ್ನು ಪಡೆಯುವುದು ಕಷ್ಟಕರವಾಗುತ್ತದೆ. ಈಗ ಸಂಪೂರ್ಣ ಗೋಧಿ ಕಾಳಿನ ಆಕೃತಿ ಆಯಿತು. ಆ ಚಿಹ್ನೆ ಇಲ್ಲದೆ ಹೋದರೆ ಏನೆಂದು ತಿಳಿದರು. ಈಗ ಸಂಪೂರ್ಣವಲ್ಲದ ರೇಖೆ ಏನಾದರೂ ಕೂಡದೆ ಅರ್ಧ ಆಕೃತಿಯಲ್ಲಿದ್ದರೆ ಅದು ಆ ವ್ಯಕ್ತಿಗೆ ಎಲ್ಲ ಸಕಲ ಸೌಕರ್ಯವಿದ್ದರೂ ಅನುಭವಿಸಲಾಗದ ಅಥವಾ ಊಟವಿದ್ದರೂ ಎಷ್ಟೋ ಸಲ ಮಾಡದೆ ಮಲಗುವ ಪರಿಸ್ಥಿತಿ ಬರುತ್ತದೆ. ಹಾಗೂ ಎಲ್ಲ ಸುಖಾನುಭವಗಳಿದ್ದರೂ ಅನುಭವಿಸಲಾಗದ ಸ್ಥಿತಿಯಾಗುತ್ತದೆ. ಎಲ್ಲರಿಗೂ ಶುಭವಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.